ಗುರುರ್ ಬ್ರಹ್ಮ ಗುರುರ್ ವಿಷ್ಣು ಗುರುರ್ದೇವೋ ಮಹೇಶ್ವರ ಗುರು ಸಾಕ್ಷಾತ್ ಪರಬ್ರಹ್ಮ ತಸ್ಮೈ ಶ್ರೀ ಗುರುವೇ ನಮಃ.
ಮಾತಾಡೋದಪ್ಪಿ ಟೀಚರ.
ಹಾಂ ರೀ, ಹೇಳಿರಿ.
ನೆನಪೈತಪ್ಪ?
ಹಾಂ ರೀ, ನೆನಪೈತೆ ರೀ.
ನೆನಪೈತಲ್ಲ. ಎಷ್ಟು ಗಂಟೆಗೆ ಕೇಳತ್ತಿ ಈಗ ಬೆಳಗ್ಗೆ?
4:30ಗೆ ಏಳತ್ತೀನಿ ರೀ ಮ್ಯಾಮ್.
ಅವಾಗ ಎಷ್ಟು ಗಂಟೆಗೆ ಕೇಳ್ತಿದ್ದಿ?
ಅವಾಗ 6ಕ್ಕೆ ಏಳ್ತೀನಿ ರೀ.
ಈಗ 6 ಗಂಟೆಗಿಂದ ಈಗ 4:30ಗೆ ಶಿಫ್ಟ್ ಆಗೈತೆ ಹಂಗಾದ್ರೆ ಟೈಮಿಂಗ್.
ಹಾಂ ರೀ.
ಚಲೋ ಆಗ ಹಿಂಗೆ ಹೆಂಗೆ ಅನ್ಸಾತೈತಿ ಈಗ ಬೆಳಗ್ಗೆ ಎದ್ದು ಓದೋದು?
ಚಂದ ಅನಿಸ್ತೈತೆ ರೀ, ಎಲ್ಲ ತಿಳಿತೈತೆ ರೀ.
ಎಲ್ಲ ತಿಳಿತೈತ್ಲ?
ಮತ್ತು ರಿವಿಷನ್ ಮಾಡೋದು ಏನರ ಹೊಸವು ಏನರ ಕಾನ್ಸೆಪ್ಟ್ ಕಲಿದ್ರೆ ಮುಂಜಾನೆ ಕಲಿತೀನಿ ರೀ, ಮತ್ತು ರಿವಿಷನ್ ಮಾಡೋದಿದ್ರೆ ನೈಟ್ ಅಟ ರಿವಿಷನ್ ಆಗ್ತೈತೆ.
ಗುಡ್. ಅಂದ್ರೆ ಮೊದ್ಲಕ್ಕಿಂತ ಹೆಚ್ಚಿಗೆ ಟೈಮ್ ಸಿಗತೈತೆ ಅಂದಂಗೆ ಆಯ್ತು ನಿಂಗೆ ಅಭ್ಯಾಸ ಮಾಡಕ್ಕೆ ಈಗ.
ಹಾಂ ರೀ.
ಈಗ ಮತ್ತು ಅವಾಗ ನಂಗೆ ಏನಂತ ಹೇಳಿದ್ದಿ, ಮ್ಯಾಥ್ಸ್ ಸೈನ್ಸ್ ಇಂಗ್ಲೀಷ್ ಸ್ವಲ್ಪ ಡಿಫಿಕಲ್ಟ್ ಅನ್ಸತ್ತಿತ್ತು ಅನ್ನತ್ತಿದ್ದೆಲ್ಲ, ಈಗ ಒಮ್ಮೆ ಮಾಡತ್ತಿ ಬೆಳಗ್ಗೆ?
ಹಾಂ ರೀ, ಅದು ನನ್ಗೆ ಸ್ವಲ್ಪ ಸಮಾಜ ಅಟ್ಟೆ ಇದನ್ನ ಅನ್ಸೈತೆ ರೀ, ಉಳ್ಕಿದ್ದೆಲ್ಲ ಪ್ರಾಕ್ಟೀಸ್ ಮಾಡತ್ತೀನಿ ರೀ ನಾನು.
ಪ್ರಾಕ್ಟೀಸ್ ಮಾಡತ್ತಿದ್ದಿಲ್ಲ.
ಹಾಂ.
ಈ ಮೊನ್ನೆ ಎಕ್ಸಾಮ್ ಹೆಂಗಾಗೈತಿ?
ಚಲೋ ಆಗೈತೆ ಮ್ಯಾಮ್.
ಎಲ್ಲ ಎಕ್ಸಾಮ್ ಹೆಂಗೆ ಅಟೆಂಪ್ಟ್ ಮಾಡಿ, ಎಲ್ಲ ಕ್ವಶನ್ಸು ಸಾಲ್ವ್ ಮಾಡಿ ಅಪ್ಪಿ?
ಹಾಂ ರೀ, ಮಾಡಿದ್ದೇನೆ ರೀ. ಒಂದು ಸ್ವಲ್ಪ ಡೌಟ್ ಇದ್ದವು ರೀ, ಅವನ್ನೂ ಟೀಚರ್ ಕಡೆ ಇದು ಮಾಡ್ಕೊಂಡೀನಿ.
ಗುಡ್. ಹಂಗಾರೆ ಈಗ ಹೆಂಗೆ ಬಾಯ್ಪಾಠ ಅದೆಲ್ಲ ಕರೆಕ್ಟಾಗಿ ಮಾಡಿದಿ ಎಲ್ಲಾನು?
ಹಾಂ ರೀ.
ಪದ್ಯ ಅದು ಎಲ್ಲ ಬರ್ಯಾಕೆ ಬರ್ತೈತಿ ಈಗ ತಕ್ಷಣ ತಪ್ಪಲಾರ್ದ?
ಹಾಂ ರೀ, ಬರ್ತೈತೆ ರೀ.
ಬರ್ತೈತಲ್ಲ, ಖುಷಿ ಆಗೈತೆ ಹಂಗಾರೆ ಒಟ್ಟು.
ಹಾಂ ರೀ.
ಎಕ್ಸಾಮ್ ಹೆಂಗೆ ಬರಿಬೇಕು ಅನ್ಸತೈತಿ? ಖುಷಿ ಆಗತೈತೋ ಅಂಜಿಕೆ ಬರತೈತಿ ಎಕ್ಸಾಮ್ಗೆ?
ಇಲ್ಲ ರೀ, ಅದು ಅದನ್ನೆಲ್ಲ ಭಾಳ ಸಲ ಟೆಸ್ಟ್ ಆಗೋಣ ಇದನ್ನು ಚಂದ ಅನ್ಸತ್ತೆ ರೀ ಅದೇನು.
ಗುಡ್. ಕರೇನ ಪ್ರತಿಯೊಂದನ್ನು ಹೆಂಗೆ ಫಾಲೋ ಅಪ್ ಮಾಡತ್ತಿ ಹಂಗಾದ್ರೆ?
ಇದು. ಹಾಂ ರೀ.
ಈಗ ಮೊದ್ಲಕ್ಕಿಂತ ಕಾನ್ಫಿಡೆನ್ಸ್ ಹೆಚ್ಚಾಗಿರ್ಬೇಕು ಹಂಗಾರೆ ಎಕ್ಸಾಮ್ ಬರ್ಯಾಕ.
ಹಾಂ ರೀ, ಹೆಚ್ಚಾಗೈತೆ ರೀ.
ಹೆಚ್ಚಾಗೈತಿ. ಎಕ್ಸಾಮ್ ರಿಪೀಟ್ ರಿಪೀಟ್ ಬರೆದು ಕೂಡ ನಿಮಗೆ ಏನು ಅನಿಸ್ತೈತಿ, ಬರೆಯೋದು ಇಷ್ಟ ಐತೆ ಬಿಡಪ್ಪ, ಓದ್ಕೊಳಕ್ಕೆ ಬರ್ತೈತೆ ಅಂತ ನನಗೆ ಕಾನ್ಫಿಡೆನ್ಸ್ ಬರ್ತೈತಿ, ಹೌದಿಲ್ಲ?
ಹಾಂ ರೀ, ಅವು ಜಾಸ್ತಿ ರಿಪೀಟ್ ಆಗ್ತಿರ್ತಾವೆ ರೀ ಅವೂ ಸ್ವಲ್ಪ ಕ್ವಶನ್ನ.
ಹಾಂ ಪಿ.
ಮತ್ತು ಕಾನ್ಸೆಪ್ಟು ಭಾಳ ಅದೇ ಸೇಮ್ ಸೇಮ್ ಇರ್ತಾವೆ ರೀ.
ಸೇಮ್ ಇರ್ತಾವೆ. ಕ್ವಶನ್ ಪೇಪರ್ ಎಲ್ಲ ಸಾಲ್ವ್ ಮಾಡ್ಕೊಂಡೆಪ್ಪ ಈಗ?
ಹಾಂ ರೀ, ಅದು ಜನವರಿಗೆ ಮಾಡ್ಬೇಕಂತ ಐತ್ರಿ, ಮತ್ತು ಈಗ ಒಂದು ಎರಡು ಮಾಡತ್ತೀನಿ ರೀ ಹಂಗೆ.
ಜನವರಿಗೆ ಅನ್ನೋಕ್ಕಿಂತ ಸಬ್ಜೆಕ್ಟ್ ವೈಸ್ ಆ ಟಾಪಿಕ್ ನಿಂಗೆ ಹೆಂಗೆ ಇರ್ತೈತೆ ಗೊತ್ತೇನ, ಸಬ್ಜೆಕ್ಟ್ ವೈಸ ಮಾಡ್ಕೋತ ಹೋಗಿ. ನಿಂಗೆ ಒಂದು ಟಾಪಿಕ್ ಓದ್ಕೋತಿರ್ತಿ ಹೌದಿಲ್ಲ, ಆ ಟಾಪಿಕ್ ರಿಲೇಟೆಡ್ ಯಾವ ಕ್ವಶನ್ ಪೇಪರ್ ಇರ್ತಾವಲ್ಲ ಅವ್ನ ಕ್ವಶನ್ಸ್ ಎಲ್ಲ ಸಾಲ್ವ್ ಮಾಡ್ಕೊ ಒಂದ ಕಡೆ.
ಹಾಂ ರೀ. ಹಾಂ ರೀ.
ಲಾಸ್ಟಿಗೆ ಏನು ಮಾಡಬೇಕು, ಅವ ಕ್ವಶನ್ ಪೇಪರ ಟೈಮ್ ಹಚ್ಚಿ ಸಾಲ್ವ್ ಮಾಡ, ನಿಂಗೆ ಆ ಟೈಮ್ದಾಗ ಸಾಲ್ವ್ ಆಗ್ತೈತೋ ಇಲ್ಲೋ ಅಂತೇಳಿ.
ಹಾಂ.
ಈಗ ಕ್ವಶನ್ ಪೇಪರ್ ಎಲ್ಲಾನು ಒಮ್ಮೆ ಬಿಡ್ಸೋಕ್ಕಿಂತ ಈಗ ಒಂದು ಟಾಪಿಕ್ ನೀ ಕ್ಲಿಯರ್ ಮಾಡ್ತಿರ್ತಿ, ಈಗ ಯಾವುದೋ ಮ್ಯಾಥ್ಸ್ ತಗೋ, ಒಂದು ಯಾವುದೋ ಟಾಪಿಕ್ ಕ್ಲಿಯರ್ ಮಾಡ್ತಿರ್ತಿ ಅಂತಂದ್ರೆ, ಓದ್ಕೋತಿರ್ತಿ ಅಂದ್ರೆ ಅದ್ರ ರಿಲೇಟೆಡ್ ಹಿಂದಿನ ಕ್ವಶನ್ ಪೇಪರ್ದಾಗ ಏನೇನು ಬಿದ್ದಿರ್ತಾವಲ್ಲ ಅದನ್ನೆಲ್ಲ ಒಂದೇ ಕಡೆ ತೊಗೊಂಡು ಏನು ಮಾಡು, ಅಲ್ಲೇ ಬಿಡಿಸ್ಕೊ.
ಹಾಂ. ಹಾಂ ರೀ.
ಅಂದ್ರೆ ನಿಂಗೆ ಯಾವ ಥರ ಬೀಳ್ತೈತೆ ಅಂತಲೂ ಕ್ಲಿಯರ್ ಆಗ್ತೈತಿ, ಆ ಕ್ವಶನ್ ಪೇಪರ್ ಆಲ್ಮೋಸ್ಟ್ ನಿನ್ಗೆ ಕವರ್ ಆದಂಗೆ ಆಗ್ತೈತಿ, ನೀವು ಒಮ್ಮೆ ಟೈಮ್ ಹಚ್ಚಿ ಬಿಡ್ಸಾಕು ಬರ್ತೈತಿ.
ಹಾಂ ರೀ. ಹಾಂ ರೀ.
ಈಗ ಹೆಂಗೆ ಅನ್ಸತೈತಿ? ಆರಾಮ್ ಅನ್ಸತೈತಿ, ಬಟ್ ಅಭ್ಯಾಸ ಮಾಡಕ್ಕೆ ಖುಷಿ ಆಗತೈತಿ ಅನ್ನಂಗೆ ಆಯ್ತು.
ಹಾಂ ರೀ.
ಎಷ್ಟು ಸ್ಕೋರ್ ಮಾಡ್ಬೇಕು ಅಂದ್ಕೊಂಡು ಈಗ ಇಟ್ಕೊಂಡು ಟಾರ್ಗೆಟ?
ನಾ ಔಟ್ ಆಫ್ ಔಟ್ ಮಾಡ್ಬೇಕು ಅನ್ನತ್ತೀನಿ ರೀ ಅದು 6 ಪಾಯಿಂಟ್.
ಔಟ್ ಆಫ್ ಔಟ್ ಎಲ್ಲಕ್ಕೂ. ಗುಡ್.
ಹಾಂ.
ಕಾನ್ಫಿಡೆನ್ಸ್ ಲೆವೆಲ್ ಹಾಗೆ ಇರಲಿ ಹಂಗಾದ್ರೆ.
ಹಾಂ ರೀ.
ವಾಪಸ್ ರಿಸಲ್ಟ್ ಬಂದ್ಮೇಲೆ ಹೇಳ್ಬೇಕು ಮತ್ತೆ ಎಷ್ಟಾಗೈತೆ ಅಂತೇಳಿ.
ಹೇಳ್ತೇನೆ ರೀ ನಿಮ್ಗೆ.
ಹಾಂ, ಅಭ್ಯಾಸ ಮಾಡೋಕ್ಕೂ ಆಲ್ the best, ಚೆನ್ನಾಗಿ ಅಭ್ಯಾಸ ಮಾಡು. ಮತ್ತೇನು Time table ಹಾಕ್ಕೊಂಡೆಪ್ಪಿ ಮತ್ತೆ?
ಹಾಂ, thank you. ಹಾಂ ರೀ, ಹಾಕೊಂಡೀನಿ ರೀ.
ಅವಾಗ ಟೈಮ್ ಟೇಬಲ್ ಹಾಕೊಂಡಿಲ್ಲ ಅಂತ ಹೇಳಿದ್ದಿ ನಂಗೆ.
ಹಾಂ ರೀ.
ಈಗ ಟೈಮ್ ಟೇಬಲ್ ಹಾಕೊಂಡು ಮಾಡಾತಿ ಅಂದ್ರೆ ಹೇಳಿ ಗೈಡೆನ್ಸ್ ಫಾಲೋ ಅಪ್ ಆಗತೈತಿ.
ಹಾಂ ರೀ.
ಅಭ್ಯಾಸ ಎಲ್ಲ ಚಲೋ ಮಾಡಾತಿ ಅಂದಂಗೆ ಆಯ್ತಂದ್ರೆ.
ಹಾಂ ರೀ.
ಮಮ್ಮಿ ಅಂತಾರೆ ಈಗ?
ಹಾಂ, ಮಮ್ಮಿ ಅವರು ಊರಿಗೆ ಹೋಗ್ಯಾರ.
ಊರಿಗೆ ಹೋಗ್ಯಾರ. ಅವಾಗ ಮತ್ತೆ ಲಘು ಏಳಂಗಿಲ್ಲ ಅನ್ಕೊಂಡು ಕಂಪ್ಲೇಂಟ್ ಹೇಳತ್ತಿದ್ರಲ್ಲ ಅವ್ರು.
ಹಾಂ, ಅವಾಗ ಅಂತ ಹೇಳ್ತಿದ್ರು, ಈಗೇನು ಹಂಗಂಗಿಲ್ಲ ರೀ.
ಹೌದು, ಮತ್ತು ಈಗೆಲ್ಲ ಅಭ್ಯಾಸ ಮಾಡತ್ತೀಯಲ್ಲಪ್ಪ?
ಹಾಂ ರೀ.
ಚಲೋ ತಂಗಿ ಅಭ್ಯಾಸ ಮಾಡು. ಏನೇ ಡಿಫಿಕಲ್ಟ್ ಬಂದ್ರೂ ಸರ್ಸ್ ಟೀಚರ್ಸ್ಕೊಂಡು ಕಾಂಟ್ಯಾಕ್ಟ್ ಮಾಡು, ನಂಬರ್ ಇಟ್ಕೋ.
ಹಾಂ ರೀ.
ಮತ್ತು ಏನೇ ಡಿಫಿಕಲ್ಟ್ ಬಂದ್ರೆ ನಂಗೆ ಕಾಲ್ ಮಾಡಪ್ಪಿ.
ಹಾಂ ರೀ.
ಅಭ್ಯಾಸ ಮಾಡಕ್ಕೆ ಖುಷಿ ಆಯ್ತಲ್ಲ ಈಗ?
ಹಾಂ ರೀ, ಚಲೋ ಅನ್ಸತ್ತೆ ರೀ.
ಓಕೆ.